ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನಮ್ಮೆಲ್ಲರ ರಾಯಬಾಗ ತಾಲೂಕಿನ ಜನತೆಯ ಸುದೈವ ಇವತ್ತ ಕನ್ನಡ ಚಲನಚಿತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಇತಿಹಾಸವನ್ನು ನಿರ್ಮಿಸಿ ಇವತ್ತ ಪ್ರಪ್ರಥಮ ಬಾರಿಗೆ ನಮ್ಮ ನಾಡಿಗೆ, ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಕಲಾವಿದರ ತವರೂರಿಗೆ ಚಲನಚಿತ್ರ ನಟಿ ಪ್ರೇಮ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ರಾಯಭಾಗದ ಜನತೆಯ ಪರವಾಗಿ ಜೋರಾದ ಚಪ್ಪಾಳೆ ಮೂಲಕ ಅವರನ್ನು ಸ್ವಾಗತಿಸೋಣ. ಜೊತೆಗೆ ಈ ಒಂದು ಕಾರ್ಯಕ್ರಮ ನಮ್ಮ ರಾಯಭಾಗದ ಶ್ರೀ ಗುರು ಶಾಂತೇಶ್ವರ ಸಂಸ್ಥಾನ ಹಿರೇಮಠ ಹುಕ್ಕೇರಿ ಶಾಖೆ ರಾಯಬಾಗ್ ಹಾಗೂ ಶ್ರೀ ಮಹಾಲಿಂಗೇಶ್ವರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಹಾಗೂ ರಾಯಬಾಗ್ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ DM ಐಹೊಳೆಯವರ ಒಂದು ನೇತೃತ್ವದಲ್ಲಿ, ಅದೇ ರೀತಿಯಾಗಿ ನಮ್ಮ ಸಂಸ್ಥೆಯ ಯುವ ನಾಯಕರು, ಯುವ ನೇತಾರರು, ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಅರುಣಣ್ಣ ಐಹೊಳೆಯವರ, ಶಿವಾನಂದಣ್ಣ ಐಹೊಳೆಯವರ, ಮಹೇಶಣ್ಣ ಕರಮಡಿಯವರ ಒಂದು ಮುಂದಾಳತ್ವದಲ್ಲಿ ರಾಯಬಾಗ್ ಪಟ್ಟಣದಲ್ಲಿ ಒಂದು ಅದ್ಧೂರಿ ಕಾರ್ಯಕ್ರಮ ನೆರವೇರ್ತಾ ಇದೆ. ಮತ್ತೊಮ್ಮೆ ಎಲ್ಲ ಪರಮ ಪೂಜ್ಯರನ್ನ, ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಎಲ್ಲ ಗಣ್ಯರನ್ನ, ಜೊತೆಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಕಲಾವಿದರನ್ನ ಜೋರಾದ ಚಪ್ಪಾಳೆಯ ಮೂಲಕ ಮತ್ತೊಮ್ಮೆ ಅವರನ್ನು ಸ್ವಾಗತಿಸಿಕೊಳ್ತಕ್ಕಂಥ ಕೆಲಸವನ್ನ ಮಾಡೋಣ. ಜೊತೆಗೆ ಪದೇ ಪದೇ ನಮ್ಮ ರಾಯಬಾಗ್ ಅಂದ ತಕ್ಷಣ ರಾಧಾಕೃಷ್ಣ ಪಲ್ಲಕ್ಕಿ ಸರ್ ಅವರು ಓಡಿ ಓಡಿ ಬರ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ರಾಯಭಾಗದ ಜನತೆ ನಮ್ಮ ಚಲನಚಿತ್ರ ವಿಭಾಗಕ್ಕೆ, ನಟರಿಗೆ, ನಿರ್ಮಾಪಕರಿಗೆ ಕೊಡುವಂಥ ಗೌರವ, ಪ್ರೀತಿ. ಮತ್ತೊಮ್ಮೆ ಎಲ್ಲರಿಗೆ ಜೋರಾಗಿ ಚಪ್ಪಾಳೆಯನ್ನು ಕೊಡೋಣ. ಜೊತೆಗೆ ದೂರದ ಬೆಂಗಳೂರಿನಿಂದ ನಮ್ಮ ಕನ್ನಡ ಚಲನಚಿತ್ರ ರಂಗದ ನಿರ್ಮಾಪಕರಾಗಿರ್ತಕ್ಕಂಥ ಗೋವಿಂದರಾಜು ಸರ್ ಅವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ ವೇದಿಕೆಗೆ ಸ್ವಾಗತಿಸಿಕೊಳ್ತಾವಿ. ಜೊತೆಗೆ ನಮ್ಮ ಹುಕ್ಕೇರಿ ಹಿರೇಮಠದ ಪರಮ ಪೂಜ್ಯರ ಶಿಷ್ಯರು ಹಾಗೂ ಬೈಲಹೊಂಗಲದ ಮುಜರಾಯಿ ಇಲಾಖೆಯ ನಿರ್ದೇಶಕರಾಗಿರ್ತಕ್ಕಂಥ ಮಹಾಂತೇಶ್ ಶಾಸ್ತ್ರಿಗಳವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ ಈ ಕಾರ್ಯಕ್ರಮವನ್ನು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತಮ್ಮೆಲ್ಲ ರಾಯಭಾಗದ ಜನತೆಯ ಕಲಾಭಿಮಾನಿಗಳ ಮುಂದೆ ಅನೇಕ ಹಿರಿಯ ಕಲಾವಿದರು ಇವತ್ತು ನೀವೆಲ್ಲ ಕಣ್ತುಂಬಿಕೊಂಡಿದ್ದೀರಿ. ಜೀ ಕನ್ನಡ ಖ್ಯಾತ ಕಾಮಿಡಿ ಕಿಲಾಡಿಗಳಾಗಿರ್ತಕ್ಕಂಥ ದೀಪಿಕಾ ಅವರು, ಕುಂದಾಪುರದ ಸೂರ್ಯ ಅವರು, ಪ್ರವೀಣ್ ಗಸ್ತಿ ಅವರು, ಜೊತೆ ಜೊತೆಗೆ ನಮ್ಮ ಉತ್ತರ ಕರ್ನಾಟಕದ ಮಾಳು ನಿಪ್ನಾಳ್ ಅವರು, ಜೊತೆಗೆ ಪರಸು ಕೋಲೂರು ಅವರು, ಜೊತೆಗೆ ತೃಪ್ತಿ ಧಾರವಾಡ ಅವರು ಕೂಡ ಆಗಮಿಸಿದ್ದಾರೆ. ಜೊತೆ ಜೊತೆಗೆ ಅಶ್ವಿನಿ ಅವರು ಕೂಡ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಜೋರಾದ ಚಪ್ಪಾಳೆಯನ್ನು ಕೋರುತ್ತಾ ಮತ್ತೊಮ್ಮೆ ರಾಯಭಾಗದ ಎಲ್ಲ ಜನತೆಯ ಪರವಾಗಿ ಜೋರಾದ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಎಲ್ಲ ಅತಿಥಿ ಮಹೋದಯರನ್ನ ಜೋರಾದ ಚಪ್ಪಾಳೆಯ ಮೂಲಕ ಅವರನ್ನು ಇನ್ನೊಮ್ಮೆ ವೇದಿಕೆಗೆ ಬರಮಾಡಿಕೊಳ್ಳೋಣ. ಒಂದ್ಸಲ ಎಲ್ಲ ಕಲಾಭಿಮಾನಿಗಳು ಸರ್ವ ರಾಯಭಾಗದ ಜನತೆ ಜೋರಾದ ಚಪ್ಪಾಳೆಯನ್ನು ತಟ್ಟಿ ವೇದಿಕೆ ಅವರನ್ನ ಬರಮಾಡಿಕೊಳ್ಳೋಣ.
ಮೊದಲನೇದಾಗಿ ನಮ್ಮ ಭಾರತೀಯ ಸಂಪ್ರದಾಯದಂತೆ, ನಮ್ಮ ಸಂಸ್ಕೃತಿ, ನಮ್ಮ ನುಡಿ, ನಮ್ಮ ಪರಂಪರೆಯಂತೆ ದೇವರ ಒಂದು ಪ್ರಾರ್ಥನೆಯ ಮೂಲಕ ಈ ಒಂದು ಭವ್ಯ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಶ್ರೀಯುತ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಜನಪದ ಗಾಯಕರಾಗಿರ್ತಕ್ಕಂಥ ಶ್ರೀಯುತ MD. Anand sir ಅವರು ಒಂದು ಭಕ್ತಿಗೀತೆಯನ್ನು ಹಾಡುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಅವರನ್ನು ವೇದಿಕೆಗೆ ಜೋರಾದ ಚಪ್ಪಾಳೆಯ ಮೂಲಕ ಬರಮಾಡಿಕೊಳ್ಳೋಣ. ಶ್ರೀಯುತ MD. ಆನಂದ್ರವರು. ತಾವೆಲ್ಲ ಬೆಳಗ್ಗೆಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸನ್ಮಾನ್ಯ ಶಾಸಕರು, ಹುಕ್ಕೇರಿ ಮಠದ ಪರಮ ಪೂಜ್ಯರು ನಮ್ಮ ರಾಯಭಾಗದ ಜನತೆಗೆ ಒಂದು ಒಳ್ಳೆಯ ಆಧ್ಯಾತ್ಮಿಕ ಮಠವನ್ನು ಸ್ಥಾಪಿಸಿ ನಮಗೆ ಭಕ್ತಿ, ಶ್ರದ್ಧೆ, ಒಂದು ಒಳ್ಳೆಯ ಮಾರ್ಗವನ್ನು ತೋರಿಸುವುದರ ಜೊತೆಗೆ ಭಕ್ತರಿಗೆ ಒಂದು ಒಳ್ಳೆಯ ಮನರಂಜನೆ ಬೇಕು ಅನ್ನುವಂಥ ಒಂದು ಅನ್ನದಾಸೋಹ, ಶಿಕ್ಷಣ ದಾಸೋಹ, ವಿವಿಧ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ನಮ್ಮೆಲ್ಲ ಭಕ್ತರಿಗೆ ಒಂದು ಮಾರ್ಗದರ್ಶನವನ್ನು ನೀಡ್ತಾ ಇರುವಂಥ ಹುಕ್ಕೇರಿ ಪರಮ ಪೂಜ್ಯರ ನೇತೃತ್ವದಲ್ಲಿ, ಜೊತೆಗೆ ನಮ್ಮ ಸಂಸ್ಥೆ, ನಮ್ಮ ಜೊತೆಗೆ ನಮ್ಮ ರಾಯಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ.ಎಂ. ಐಹೊಳೆಯವರ ಮುಂದಾಳತ್ವದಲ್ಲಿ, ಯುವ ನಾಯಕರಾಗಿರ್ತಕ್ಕಂಥ ಅರುಣಣ್ಣ ಐಹೊಳೆಯವರು, ಶಿವಾನಂದಣ್ಣ ಐಹೊಳೆಯವರು, ಮಹೇಶಣ್ಣ ಕರಮಡಿಯವರ ಒಂದು ಮುಂದಾಳತ್ವದಲ್ಲಿ ಒಂದು ರಾಯಭಾಗದೊಳಗೆ ನಾವು ಸಾಕಷ್ಟು ವರ್ಷಗಳ ಕಾಲ ನೋಡಿದ್ದೀವಿ. 20 ವರ್ಷಗಳ ಹಿಂದೆ ನೋಡಿದರೆ ಇಂಥ ಒಂದು ಕಾರ್ಯಕ್ರಮಗಳನ್ನ ಯಾವತ್ತೂ ನೋಡಿಲ್ಲ. ಆದ್ರೆ ಕಳೆದ 20 ವರ್ಷಗಳ ಸಾಲಿನಿಂದ ಪ್ರತಿ ವರ್ಷ ದೂರದ ಬೆಂಗಳೂರಿನಿಂದ ಯಾವ ಕಲಾವಿದರು ಒಂದೊಂದು ದಿನ ನಮ್ಮ ರಾಯಬಾಗ ಬಂದಿರಲಿಲ್ಲೋ ಅಂಥ ಕಲಾವಿದರನ್ನು, ಹಿರಿಯ ಕಲಾವಿದರನ್ನು ನಮ್ಮ ರಾಯಬಾಗ ಕರೆಸಿ ಒಂದು ರಾಯಬಾಗದ ಜನತೆಗೆ ಅವರನ್ನು ಸಮೀಪದಿಂದ ತೋರಿಸಿ ಅವರಿಗೆ ಒಂದು ಉತ್ತರ ಕರ್ನಾಟಕದ ಗೌರವ, ಪ್ರೀತಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಲಿ. ಆ ಗೌರವ, ಆ ಪ್ರೀತಿ, ವಿಶ್ವಾಸದಿಂದಲೇ ಇವತ್ತು ನಮ್ಮ ಹಿರಿಯ ನಟಿ ಪ್ರೇಮ ಅವರು ಕೂಡ ಇಲ್ಲಿಗೆ ಆಗಮಿಸಿದ್ದಾರೆ. ಮತ್ತೊಮ್ಮೆ ಅವರ ವೇದಿಕೆಯ ಮುಖಾಂತರ ಅವರನ್ನು ಸ್ವಾಗತಿಸಿಕೊಳ್ತಾ ಈಗ ಕಾರ್ಯಕ್ರಮದ ಮುಖ್ಯ ಘಟ್ಟ ಪ್ರಾರ್ಥನೆ ಶ್ರೀಯುತ MD. Anand ಅವರಿಂದ.
ಗಣೇಶ ನಿನ್ನ ಮಹಿಮೆ ಅಪಾರ.
ದೀಪ ಬೆಳಗಿಸುವುದರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಒಂದು ಚಾಲನೆಯನ್ನು ನೀಡಬೇಕಂತೇಳಿ ನಮ್ಮೆಲ್ಲ ಪರಮ ಪೂಜ್ಯರಲ್ಲಿ, ದೂರದ ಬೆಂಗಳೂರಿನಿಂದ ನಮ್ಮ ರಾಯಭಾಗದ ಜನತೆಗೆ ಭೇಟಿ ಆಗಲಿಕ್ಕೆ ಬಂದಿರತಕ್ಕಂಥ ಕನ್ನಡ ಚಲನಚಿತ್ರದ ಹಿರಿಯ ನಟಿಯಾಗಿರ್ತಕ್ಕಂಥ ಪ್ರೇಮಾ ಮೇಡಮ್ ಅವರು, ರಾಧಾಕೃಷ್ಣ ಪಲ್ಲಕ್ಕಿ ಸರ್ ಅವರು, ಅರುಣಣ್ಣ ಐಹೊಳೆ ಅವರು, ಎಲ್ಲ ಕಲಾವಿದರು ಕೂಡಿಕೊಂಡು, ಜೊತೆಗೆ ಶಿವಾನಂದಣ್ಣ ಐಹೊಳೆಯವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕು. ಎಲ್ಲ ಗಣ್ಯಮಾನ್ಯರು ಕೂಡಿಕೊಂಡು ಈ ಒಂದು ಜ್ಯೋತಿ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಒಂದು ಜೋರಾದ ಚಪ್ಪಾಳೆಯ ಮೂಲಕ ಮತ್ತೊಮ್ಮೆ ಭವ್ಯ ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸುವುದರ ಮುಖಾಂತರ ಚಾಲನೆಯನ್ನು ನೀಡೋಣ.
ಕಲ್ಯಾಣಂ.